ನಮಸ್ತೆ ಎಲ್ರಿಗೂ, welcome to Geeta jagat savanur ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ, ಜೀವನದಲ್ಲಿ ನಾವು ಸಾಕಷ್ಟು ಕಳೆದುಕೊಂಡಾಗ, ಜೀವನದಲ್ಲಿ ಏನು ಸಿಗದೇ ಇದ್ದಾಗ ಅಥವಾ ಇದ್ದದ್ದನ್ನು ನಾವು ಕಳ್ಕೊಂಡಾಗ ಏನಾಗ್ತತೆ ಅಂತ ಹೇಳಿದ್ರೆ ಬಹಳ ಮನಸ್ಸಿಗೆ ನೋವು ಆಗ್ತತಿ. ಅವಾಗ ಏನಾಗಬೇಕು, ನಾವು ತಾಳ್ಮೆಯಿಂದ ಇರಬೇಕು. ಸೊ ಜೀವನದಲ್ಲಿ ಕಳೆದುಕೊಂಡಾಗ ತಾಳ್ಮೆ ಬಹಳ ಮುಖ್ಯ. ಸೊ ಜೀವನದಲ್ಲಿ ಪಡೆದುಕೊಂಡಾಗ ಸಹನೆ ಬಹಳ ಮುಖ್ಯ ಅಂತ ಹೇಳಿ. ಸೊ ನೋಡ್ರಿ, ತಾಳ್ಮೆ ಮತ್ತು ಸಹನೆ ಅಂತಕ್ಕಂಥವು ಎರಡು ಏನಪ್ಪಾ ಅಂತ ಹೇಳಿದ್ರೆ ಆ ಒಂದು ಪರಿಸ್ಥಿತಿಯನ್ನ ಒಂದು ಹತೋಟಿಯಲ್ಲಿ ಇಡ್ತಕ್ಕಂಥ ಸಾಧನಗಳು ಅಂತ ಹೇಳ್ತೇವೆ. ನೋಡ್ರಿ, ನಾವು ಸಾಕಷ್ಟು ಏನ್ ಮಾಡ್ತೇವೆ, ನೊಂದಿರ್ತೇವೆ, ಬೆಂದಿರ್ತೇವೆ, ಸಾಕಷ್ಟು ಸಮಸ್ಯೆಗಳನ್ನ ದಾಟಿ, ತೊಂದರೆಗಳನ್ನ ದಾಟಿ ನಾವೇನ್ ಮಾಡ್ತೇವೆ, ಜೀವನದಲ್ಲಿ ಒಂದು ಹಂತವನ್ನ ತಲುಪಿರ್ತೇವೆ. ಸೊ ಆ ಹಂತವನ್ನ ತಲುಪಿದಾಗ ಏನಾಗ್ತೈತಿ ಅಂತ ಹೇಳಿದ್ರೆ, ಆ ಹಂತದಲ್ಲಿ ಆ ಹಂತ ಅಂತಕ್ಕಂಥದ್ದು ನಮ್ಮನ್ನ ಸಾಕಷ್ಟು ಏನ್ ಮಾಡ್ತೈತೆ ಅಂದ್ರೆ ವೇರಿಯೇಷನ್ಗೆ ಒಳಪಡಿಸ್ತೈತಿ. ಅಂದ್ರೆ ನಮ್ಮಲ್ಲಿ ಅಹಂಕಾರವನ್ನ, ಗರ್ವವನ್ನ ಇಲ್ಲೇನ್ ಮಾಡ್ತೈತಿ ಅಂತ ಹೇಳಿದ್ರೆ ಹುಟ್ಟು ಹಾಕ್ತೈತಿ. ಸೊ ಅಪನಂಬಿಕೆಯನ್ನ ಹುಟ್ಟಾಕ್ತೈತಿ, ಇಲ್ಲಿ ನಿರ್ಭಯವನ್ನ ಹುಟ್ಟಾಕ್ತೈತಿ. ಸೊ ನಾನೇ ಎಲ್ಲ, ನನಗಿಂತ ಯಾರೂ ಇಲ್ಲ, ಸೊ ನನ್ನಿಂದ ಏನು ಮಾಡ್ಲಿಕ್ಕೂ ಸಾಧ್ಯ ಐತಿ, ನಾನು ಏನು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದ್ರೂ ಪಡ್ಕೊಳ್ಬೋದು, ಯಾರನ್ನ ಬೇಕಾದ್ರನ್ನ ದೂರ ಮಾಡ್ಕೋಬೋದು. ಸೊ ಅವರಿಂದ ನನಗೇನಾಗಬೇಕಾಗೈತಿ, ಸೊ ಅವರಿಂದ ನನಗೆ ಅವಶ್ಯಕತೆನೇ ಇಲ್ಲ. ಸೊ ಈ ರೀತಿಯ ನಾನಾ ಯೋಚನೆಗಳೇನಾಗ್ತಾವ ಅಂದ್ರೆ ಒಂದು ಮಟ್ಟದಲ್ಲಿ ನಾವು ಬಂದು ಕೂತಾಗ ಆಗ್ತಾವೆ. ಸೊ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಹಿಂದಿನ ಒಂದು ಜೀವನದ ಹಂತಗಳನ್ನು ನಾವು ಮರಳಿ ನೋಡಿದಾಗ, ಅಂದ್ರೆ ನಾವು ತಿರುಗಿ ನೋಡಿದಾಗ ಏನಾಗ್ತತೆ ಅಂದ್ರೆ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಒಂದು ಸ್ಥಾನವನ್ನು ಪಡ್ಕೊಂಡಿರ್ತೇವೆ. ಸೊ ಅಂಥ ಸ್ಥಾನವನ್ನು ನಾವು ಉಳಿಸ್ಕೋಬೇಕು ಅಂತ ಹೇಳಿದ್ರೆ, ಅಂದ್ರೆ ಸುಸ್ಥಿರವಾಗಿ ನಾವು ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ವಿನಯದಿಂದ ಇರ್ಬೇಕಾಗ್ತತಿ. ನೋಡ್ರಿ, ಸಾಕಷ್ಟು ಏನಪ್ಪಾ ಅಂದ್ರೆ ಲಾಭಗಳು ವಿನಯದಿಂದ ಇರ್ತಕ್ಕಂಥದ್ದು. ಹಿರಿಯರಾಗ್ಲಿ ಕಿರಿಯರಾಗ್ಲಿ, ಸೊ ಫ್ರೆಂಡ್ಸೇ ಆಗಿರ್ಲಿ, ನಮ್ಮ ಒಂದು ಕೊಲೀಗ್ಸ್ ಆಗಿರ್ಲಿ, ಯಾರ ಜೊತೆಗಾದ್ರೂ ಸಹಿತ ನಾವು ಬಹಳ ವಿನಯದಿಂದ ವಿನಮ್ರತೆಯಿಂದ ನಡ್ಸ್ಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ ಅವರಿಂದನೂ ಸಹಿತ ನಾವು ಪ್ರಶಂಸೆಗೆ ಗುರಿ ಆಗ್ಬೋದು. ಅಂದ್ರೆ ಪ್ರಶಂಸೆ ಮಾಡ್ಲಿಕ್ಕೆ ಸಾಧ್ಯ ಐತಿ. ಇಲ್ಲ ಅಂತಂದ್ರೆ ಏನಾಗ್ತೈತಿ ಹೇಳ್ರಿ, ಅಯ್ಯೋ ಅವೆಲ್ಲ ಹೆಂಗಿದ್ದ, ಸೊ ಅವಳು ಹೆಂಗಿದ್ಲು, ಸೊ ಈ ಒಂದು ಮಟ್ಟಕ್ಕೆ ಬಂದಾಗ ಯಾವ ರೀತಿ ತನ್ನ ವರ್ಚಸ್ಸನ್ನು ತೋರಿಸ್ತಾ ಇದ್ದಾಳ, ಸೊ ಈ ರೀತಿ ಇದ್ಲು, ಆ ರೀತಿ ಇದ್ಲು, ಈ ರೀತಿ ಇದ್ದ, ಆ ರೀತಿ ಇದ್ದ ಅಂತಕ್ಕಂಥ ಮಾತುಗಳು ಏನಾಗ್ತಾವ ಅಂತಂದ್ರೆ ಅವರಿಂದ ನಮಗೆ ಕೇಳಲ್ಪಡ್ತಾವೆ. ಸೊ ಅದಕ್ಕಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಪರಿಸ್ಥಿತಿ ಕೆಟ್ಟಾಗ ಏನ್ ಮಾಡ್ಬೇಕು, ತಾಳ್ಮೆಯಿಂದಿರ್ಬೇಕು. ಯಾಕಂತ ಹೇಳಿದ್ರೆ ಗಡಿಯಾರದ ಮುಳ್ಳು ಏನಾಗ್ತೈತೆ ಹೇಳ್ರಿ, ಕೆಳಗಿಲಿಂದ ಮೇಲ್ ಬರ್ತೈತಿ, ಮೇಲಿಂದ ಕೆಳಗೆ ಬರಲೇಬೇಕು. ಸೊ ಕೆಳಗಿದ್ದಿದ್ದ ಪರಿಸ್ಥಿತಿ ಮೇಲೆ ಬರಲೇಬೇಕು. ಸೊ ಮೇಲೆ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಕೆಳಗಿಳಿಯಲೇಬೇಕು. ಸೊ ಸೃಷ್ಟಿಯ ನಿಯಮ ಇದು, ಯಾರೇನ್ ಮಾಡ್ಲಿಕ್ಕೂ ಬರೋದಿಲ್ಲ. ಯಾಕಂತಂದ್ರೆ ಕತ್ಲಾದಾಗ ಬೆಳಕು ಹತ್ತಿತೈತಿ, ಬೆಳಗಾದಾಗ ಕತ್ಲಾಗ್ಲೇಬೇಕು. ಸೊ ಅದಕ್ಕಾಗಿ ಏನಪ್ಪಾ ಅಂದ್ರೆ ಸೃಷ್ಟಿಯು ಸಹಿತ ಏನ್ ಮಾಡೈತಿ, ಕೆಲವೊಂದಿಷ್ಟು ನಿಯಮಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಏನಾಗೈತಿ ಅಂತಂದ್ರೆ ಸ್ಫೂರ್ತಿಯಾಗೈತಿ. ಸೊ ಅದಕ್ಕಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ತಾಳ್ಮೆಯಿಂದಿರ್ಬೇಕು. ಸೊ ಸಾಕಷ್ಟು ಒಂದು ಸಂಕಷ್ಟಗಳು ನನ್ನ ತಲೆ ಮೇಲೆ ಬಂದು ಕೂತಿರ್ತಾವು. ಸೊ ಇನ್ನೇನ್ ನನ್ನ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಬಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ, ನಮ್ಮನ್ನು ನಾವು ಭಾಳ ಹಿಂಸೆ ಕೊಟ್ಕೊಂಡು ಏನು ಮಾಡ್ತೇವೆ, ಚಿತ್ರ ಹಿಂಸೆಯಿಂದ ಏನು ಮಾಡ್ತೇವೆ, ನಾವು ನಮ್ಮನ್ನು ನೋಯಿಸ್ಕೊಂತೇವೆ. ಸೊ ಅದ್ರ ಜೊತೆಗೆ ಪರರ ಒಂದು ಏನಪ್ಪ ಸಂಘವನ್ನು ಬಿಟ್ಬಿಡ್ತೇವೆ ನಾವು. ಅಂದರೆ ಯಾರು ಯಾರು ಬೇಡಪ್ಪ ನನಗೆ, ಸಂಬಂಧಿಕರು ಬೇಡ, ಸ್ನೇಹಿತರು ಬೇಡ, ಯಾರು ಬೇಡ ನನಗೆ, ನನ್ನ ಒಂದು ಪರಿಸ್ಥಿತಿ ಕೆಟ್ಟ ಪರಿಸ್ಥಿತಿಯನ್ನು ನಾನು ಒಬ್ಬನೇ ಅನುಭವಿಸ್ಬೇಕು ಅಂತಕ್ಕಂಥ ಮನೋಭಾವ ಏನಾಗ್ತೈತಿ ಅಂತಂದ್ರೆ ನಮ್ಮಲ್ಲಿ ಬರ್ತೈತಿ. ಅವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ನಮ್ಮಷ್ಟಕ್ಕೆ ನಾವು ತಾಳ್ಮೆಯಿಂದಿರಬೇಕು. ತಾಳಿದವನು ಬಾಳಿಯಾನ ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಕ್ಕಂಥ ವಾಕ್ಯದಂತ ತಾಳಬೇಕು. ಯಾಕಂತ ಹೇಳಿದ್ರೆ ಎಂಥ ಪರಿಸ್ಥಿತಿ ಬಂದರೂ ಸಹಿತ ಆ ಪರಿಸ್ಥಿತಿಯನ್ನು ಫೇಸ್ ಮಾಡ್ತಕ್ಕಂಥವ್ರು ನಾವು. ಸೊ ಅದಕ್ಕಾಗಿ ನಾವೇ ಆ ಒಂದು ಪ್ಲೇಸಲ್ಲಿ ಇಲ್ಲ ಅಂದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಪರಿಸ್ಥಿತಿಯಿಂದ ನಾವು ನುಣುಚ್ಕೊಳ್ತೀವಿ. ಅವಾಗ ಏನಾಗ್ತೈತಿ, ನಮ್ಮನ್ನು ನಂಬಿದವರ ಏನಪ್ಪ ಪರಿಸ್ಥಿತಿ ಏನಾಗ್ತೈತಿ ಅಂದ್ರೆ ಇನ್ನೂ ಸಹಿತ ಇಲ್ಲಿ ಗಲಿಬಿಲಿ ಆಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ಎಂಥ ಕಠಿಣ ಪರಿಸ್ಥಿತಿ ಬಂದರೂ ಸಹಿತ ನಾವೇನು ಮಾಡಬೇಕು, ತಾಳ್ಮೆಯಿಂದಿರಬೇಕು. ಸೊ ಇದು ಏನಪ್ಪ ಅಂದ್ರೆ ಜೀವನದ ಒಂದು ಸೀಕ್ರೆಟ್ ಪಾಯಿಂಟ್ ಅಂತ ಹೇಳ್ತೇವೆ. ಅಂದ್ರೆ ಉನ್ನತಿಯ ಸೀಕ್ರೆಟ್ ಪಾಯಿಂಟ್ ಅಂತ ಹೇಳ್ತೇವೆ. ಅಂದ್ರೆ ಬಿದ್ದಾಗ ಏನು ಮಾಡಬೇಕು, ತಾಳ್ಮೆಯಿಂದಿರಬೇಕು. ಇರಲಿ ಪರವಾಗಿಲ್ಲ, ಏನು ಕೇಳ್ಕೋಬೇಕು, ಆ ಎಲ್ಲ ಕಷ್ಟಗಳನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿಯನ್ನು ಭಗವಂತ ನಮಗೆ ಕೊಡಲಿ ಅಂತ ಹೇಳಿ ಕೇಳ್ಕೋಬೇಕು. ಇನ್ನು ಪರಿಸ್ಥಿತಿಯನ್ನು ದಾಟಿ ನಾವೇನು ಮಾಡ್ತೀವಿ, ಒಳ್ಳೆ ಒಂದು ದಿನಗಳನ್ನು ಅನುಭವಿಸ್ತಾ ಇರ್ತೇವೆ, ಒಳ್ಳೆಯ ಒಂದು ದಿನಗಳನ್ನು ಪಡಿತಾ ಇರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಆ ದಿನವನ್ನು ನಾವು ಅನುಭವಿಸ್ತಕ್ಕಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ವಿನಯದಿಂದ ವಿನಮ್ರದಿಂದ ನಡ್ಕೊಳ್ಬೇಕಾಗ್ತೈತಿ. ಸೊ ಆ ಪರಿಸ್ಥಿತಿಗೆ ನಾವು ತಲುಪ್ದಾಗ ಏನು ಮಾಡಬಾರ್ದು, ಇಲ್ಲಿ ಮಧ್ಯರಾತ್ರಿಯಲ್ಲಿ ಯಾರೋ ಶ್ರೀಮಂತಿಕೆ ಬಂದಾಗ ಛತ್ರಿ ಹಿಡಿದ್ನ ಅಂತ ಹೇಳಿ, ಅಂದ್ರೆ ಕೊಡೆಯನ್ನು ಹಿಡಿದು ನಡೀತಾ ಇದ್ದ ಅಂತ ಹೇಳಿ, ಅಂದ್ರೆ ಹಿರಿಯರು ಹೇಳ್ತಕ್ಕಂಥ ಅನುಭವದ ಮಾತುಗಳು ನೋಡ್ರಿ. ಈ ರೀತಿ ನಮಗೇನಾಗ್ತೈತಿ ಅಂದ್ರೆ ಒಳ್ಳೆ ಪರಿಸ್ಥಿತಿ ಬಂದಾಗ ನಾಲ್ಕು ಜನರೊಂದಿಗೆ ವಿನಯದಿಂದ ವಿನಮ್ರದಿಂದ ಇದ್ದಾಗ ಏನಾಕೈತಿ ಅಂತ ಹೇಳಿದ್ರೆ ಆ ಒಂದು ಪರಿಸ್ಥಿತಿಯನ್ನು ನಾವು ಮುಂದುವರ್ಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಅದಕ್ಕಾಗಿ ಎಂಥ ಪರಿಸ್ಥಿತಿ ಬಂದರೂ ಸಹಿತ ಕುಗ್ಗದೆ, ಎಂಥ ಪರಿಸ್ಥಿತಿ ನಮ್ಮನ್ನು ಎತ್ತರ ಕರ್ಕೊಂಡು ಹೋದ್ರೂ ಸಹಿತ ಹಿಗ್ಗದೆ ಏನು ಮಾಡಬೇಕು, ನಮ್ಮ ಜೀವನವನ್ನು ಸಾಗಿಸ್ಬೇಕು. ಅಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ನಾವು ನಮ್ಮ ಬ್ಯಾಲೆನ್ಸ್ನಲ್ಲಿ ಇರಲಿಕ್ಕೆ ಸಾಧ್ಯ ಆಗ್ತೈತಿ. ನೋಡ್ರಿ, ಕುಗ್ಗಿ ಹೋದಾಗ ಏನಾಗ್ತೈತಿ, ಯಾರು ನಮ್ಮ ಸಹಾಯಕ್ಕೆ ಬರೋದಿಲ್ಲ. ಅವಾಗ ಏನಾಗ್ತೈತಿ, ನಮ್ಮ ಪರಿಸ್ಥಿತಿಯಲ್ಲಿ ನಾವೇ ಸಿಕ್ಕಾಕೊಂಡು ಆ ಒಂದು ಬ್ರಹ್ಮಗಂಟಿನಿಂದ ಬಿಡಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇಂಥ ಒಂದು ಘಟನೆಗಳಿಂದ ಸಾಕಷ್ಟು ಜನ ಅಂತ್ಯವನ್ನು ಕಂಡಿದ್ದಾರೆ. ಸೊ ಸಾವನ್ನ ಅಪ್ಪಿದಾರ, ಹೇಳಲಿಕ್ಕೆ ಆಗದೆ ಏನು ಮಾಡಿದಾರ, ತಮ್ಮ ಒಂದು ಜೀವನವನ್ನು ತಾವೇ ಅಂತ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕಾಗಿ ಯಾರೂ ಬರೋದಿಲ್ಲ. ಅದಕ್ಕಾಗಿ ಧೈರ್ಯದಿಂದ ಇರಬೇಕು. ಆ ಪ್ಲೇಸಲ್ಲಿ ಇರ್ತಕ್ಕಂಥವ್ರು ನಾವು ಧೈರ್ಯದಿಂದ ಇರಬೇಕು. ಇನ್ನು ಒಳ್ಳೆ ಪರಿಸ್ಥಿತಿ ಬಂದಾಗ ಏನು ಮಾಡಬಾರ್ದು, ನಾನೇ ನಾನೇ ಅಂಥೇಳಿ ಹಿಗ್ಗಬಾರ್ದು. ಸೊ ಆ ಪರಿಸ್ಥಿತಿಯಲ್ಲಿ ಏನು ಮಾಡ್ತಾರೆ ಜನ, ಅವಾಗೂ ಸಹಿತ ನಮ್ಮ ಕಡೆ ಕೈ ಹಿಡಿಯೋದಿಲ್ಲ. ಅಯ್ಯೋ ಈಗ ಏನಾಗೈತಿ ಅಂದ್ರೆ ಪರಿಸ್ಥಿತಿ ಚಲೋ ಆಗೈತಿ ಇವ್ರದ್ದು, ಸೊ ಅವರಿಗೆ ಅಷ್ಟೇ ಅಹಂಕಾರ ಇರಬೇಕಾದ್ರೆ ನಾವ್ಯಾಕೆ ಅವರಿಗೆ ತಲೆ ಬಾಗಬೇಕು ಅಂತ ಮನಸ್ಥಿತಿ ಏನಾಗ್ತೈತಿ ಜನರಲ್ಲಿ ಮೂಡ್ತೈತಿ ಸಹಜವಾಗಿ ಅದು. ಅದಕ್ಕಾಗಿ ನಾವೇನು ಮಾಡಬೇಕು, ಅಂಥ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು, ನಮ್ಮನ್ನು ಬಹಳ ವಿನಯದಿಂದ ವಿನಮ್ರತೆಯಿಂದ ನಡೆಸ್ಕೊಳ್ಳಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟೇನು ಮಾಡಬೇಕು, ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಾಗ್ತೈತಿ. ಸೊ ಅವಾಗ ಏನಾಗ್ತೈತಿ, ಸಂಬಂಧಗಳನ್ನು ಸ್ನೇಹಿತರನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತೈತಿ. ಆದ್ರೆ ಕಷ್ಟ ಬಂದಾಗ ಸಂಬಂಧಿಕರು ಸ್ನೇಹಿತರು ಯಾರು ಅಂಥೇಳಿ ನಿಮಗೆಲ್ಲ ಅರಿವಾಗ್ಬಿಟ್ಟಿರ್ತೈತಿ. ಸೊ ಪಾಠವನ್ನು ಕಲ್ತಿರ್ತೀರಿ. ಸೊ ಅದಾದಮೇಲೆ ಒಳ್ಳೆ ಪರಿಸ್ಥಿತಿ ಬಂದಾಗೂ ಸಹಿತ ನೀವು ಆ ಒಂದು ಏನಪ್ಪ ಅಂದ್ರೆ ಸಿಚುವೇಶನನ್ನು ಮ್ಯಾನೇಜ್ ಮಾಡಲಿಕ್ಕೆ ವಿನಯ ವಿನಮ್ರತೆ ಇವೆಲ್ಲವನ್ನು ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗ್ಬೇಕಾಗ್ತೈತಿ. ಸೊ ಇದೇ ಜೀವನದ ಏನಪ್ಪ ಯಶಸ್ಸಿನ ತಿರುಳು ಅಂತ ಹಿರಿಯರು ಹೇಳ್ತಾರೆ. ಸೊ ಈ ವಿಷಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.